ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು ಟೆಂತ್ ಮ್ಯಾಥ್ಸ್ನ ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಫಸ್ಟ್ ಕ್ವಶನ್, ವಾಯ್ ಸಮನಾಗಿದೆ ಪಿ ಎಕ್ಸ್ದ ನಕ್ಷೆಗಳನ್ನು ಕೆಳಗೆ ಚಿತ್ರ ಎರಡು ಪಾಯಿಂಟ್ ಹತ್ತರಲ್ಲಿ ನೀಡಿದ್ದು, ಇಲ್ಲಿ ಪಿ ಎಕ್ಸ್ ಎಂಬುದು ಬಹುಪದೋಕ್ತಿಯಾಗಿದೆ. ಪ್ರತಿ ಸಂದರ್ಭದಲ್ಲಿಯೂ ಪಿ ಎಕ್ಸ್ದ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಂದರೆ ಕೆಲವೊಂದು ಇಲ್ಲಿ ನಕ್ಷೆಗಳನ್ನು ಕೊಟ್ಟಿದ್ದಾರೆ, ಇದರ ಶೂನ್ಯತೆಗಳನ್ನು ನಾವು ನೋಡಬೇಕು. ಇನ್ನೆಲ್ಲ ಬಹಳ ಈಸಿ ಆಗಿರುವಂಥ ಒಂದು ಕ್ವಶನ್. ಅಂದರೆ ಈ ಲೈನ್ ಅದಲ್ಲ, ಇದು ಎಕ್ಸ್ ಲೈನ್ ಅದ, ಇದು ವೈ ಲೈನ್ ಅದ. ಎಕ್ಸ್ ಲೈನ್ನ ಮೇಲೆ ಈ ಲೈನ್ ಎಷ್ಟು ಸಲ ಟಚ್ ಆಗ್ತದೆ, ಅದು ಏನಾಗಿರ್ತದೆ, ಈ ನಕ್ಷೆಯ ಶೂನ್ಯತೆಗಳಾಗಿರ್ತವೆ. ಹೌದಾ? ಈ ಲೈನ್ನ ಮೇಲೆ ಎಷ್ಟು ಸಲ ಈ ಲೈನ್ ಟಚ್ ಆಗಿದೆ? ಒಂದು ಸಲನೂ ಇಲ್ಲ. ಹೌದಾ? ಅದರ ಅರ್ಥ ಇಲ್ಲಿ ಏನಾಗಿರ್ತದೆ, ಇದು ಸೊನ್ನೆ ಟೈಮ್ ಆಗಿದೆ. ಎರಡನೇ ಕ್ವಶನ್ನಲ್ಲಿ ಈ ಲೈನ್ನ ಮೇಲೆ ಈ ಲೈನ್ ಎಷ್ಟು ಸಲ ಟಚ್ ಆಗಿದೆ? ಒಂದು ಸಲ. ಅದಕ್ಕಾಗಿ ಇದರ ಆನ್ಸರ್ ಏನಾಗಿರ್ತದೆ, ಶೂನ್ಯತೆಗಳ ಸಂಖ್ಯೆ ಒಂದು. ಥರ್ಡ್ನಲ್ಲಿ ಇಲ್ಲಿ ಒಂದು, ಎರಡು, ಮೂರು, ಅಂದರೆ ಇದರ ಆನ್ಸರ್ ಏನಾಗಿರ್ತದೆ, ಮೂರು. ಫೋರ್ತ್ ಕ್ವಶನಲ್ಲಿ ಎಕ್ಸ್ ಲೈನ್ನ ಮೇಲೆ ಈ ಒಂದು ರೇಖೆ ಎಷ್ಟು ಸಲ ಟಚ್ ಆಗಿರ್ತದೆ? ಎರಡು ಸಲ. ಅಂದರೆ ಇದು ಏನಾಗಿರ್ತದೆ, ಎರಡು. ಅದೇ ರೀತಿಯಾಗಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಅಂದರೆ ನಾಲ್ಕು. ಇಲ್ಲಿ ಒಂದು, ಎರಡು, ಮೂರು, ಮೂರು. ಇಷ್ಟೇ. ಈ ಇದು ಎರಡು ಪಾಯಿಂಟ್ ಒಂದು, ಎರಡು ಪಾಯಿಂಟ್ ಎರಡನ್ನು ನೆಕ್ಸ್ಟ್ ವಿಡಿಯೋದಲ್ಲಿ.